ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀಲಾಲಿಕೃಷ್ಣ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ತೊಂಬತ್ತಾರನೆಯ ಅಧ್ಯಾಯವಾದ ರೌದ್ರೀವ್ರತ, ರೌದ್ರಿಯ ತಪಸ್ಸು, ರುರುರಾಕ್ಷಸ ಲೋಕಪಾಲರ ಯುದ್ಧ, ಪರಾಜಿತರಾದ ದೇವತೆಗಳು ರೌದ್ರೀದೇವಿಯ ಮೊರೆಹೊಕ್ಕುದು, ಅವರಿಗೆ ಅಭಯವಿತ್ತು ದೇವಿಯು ರುರುವನ್ನು ಸಂಹರಿಸಿದುದು, ಚಾಮುಂಡಿ ಎಂಬ ಹೆಸರಿಗೆ ಕಾರಣ, ರೌದ್ರಿಯ ಪರಿವಾರ ದೇವಿಯರಿಗೆ ಆಹಾರ ಕಲ್ಪನೆ, ರುದ್ರಕೃತ ಚಾಮುಂಡಾಸ್ತುತಿ, ದೇವಿಯ ವರ, ತ್ರಿದೇವಿಯರ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಧರಾದೇವಿ ತಪಸ್ಸಿನಲ್ಲಿ ನೆಟ್ಟ ಮನಸ್ಸುಳ್ಳವಳಾಗಿ ನೀಲಗಿರಿಗೆ ಹೋದ ತಮೋದ್ಭವ ಶಕ್ತಿಯಾದ ರೌದ್ರೀದೇವಿಯ ವ್ರತವನ್ನು ಹೇಳುತ್ತೇನೆ ಕೇಳು. ಆ ದೇವಿಯು ಬಹುಕಾಲ ತಪಸ್ಸು ಮಾಡಿ ಸಮಸ್ತ ಲೋಕವನ್ನು ಪಾಲಿಸುತ್ತೇನೆಂದು ಉದ್ದೇಶಿಸಿ ಪಂಚಾಗ್ನಿಯನ್ನು ಸಾಧಿಸಿ ಉತ್ತಮವಾದ ತಪಸ್ಸನ್ನು ಮಾಡುತ್ತಿದ್ದಳು. ಆ ಕಾಲದಲ್ಲಿ ರುರುವೆಂಬ ಮಹಾತೇಜನೂ ಬ್ರಹ್ಮನಿಂದ ವರವನ್ನು ಪಡೆದವನೂ ಆದ ಅಸುರನಿದ್ದನು. ಸಮುದ್ರಗಳ ನಡುವೆ ರತ್ನಗಳಿಂದ ತುಂಬಿ ಮಹಾವನಗಳಿಂದ ಕೂಡಿದ ಪಟ್ಟಣದಲ್ಲಿ ಆ ರಾಕ್ಷಸೇಶನು ದೊರೆಯಾಗಿ ಅನೇಕ ಕೋಟಿ ರಾಕ್ಷಸರೊಡಗೂಡಿ ಶ್ರೀಮಂತನಾಗಿ ಎರಡನೆಯ ನಮುಚಿಯಂತೆ ದೇವತೆಗಳೆಲ್ಲರಿಗೂ ಭಯಂಕರನಾಗಿದ್ದನು. ಬಹುಕಾಲದ ಮೇಲೆ ಆ ರುರುರಾಜನು ಲೋಕಪಾಲಕರ ಪುರಗಳನ್ನು ಗೆಲ್ಲಬೇಕೆಂದು ಸೇನಾ ಸಮೇತನಾಗಿ ದೇವತೆಗಳೊಡನೆ ಯುದ್ಧ ಮಾಡಲು ಬಯಸಿದನು. ಆ ಮಹಾಸುರನು ಯುದ್ಧಕ್ಕಾಗಿ ಏಳಲು ಅನೇಕ ಮೊಸಳೆ, ಮೀನು ಮೊದಲಾದವುಗಳಿಂದ ಕೂಡಿದ ಸಮುದ್ರದ ನೀರು ಅತಿಯಾಗಿ ಉಕ್ಕಿತು.
ಪರ್ವತದ ತಪ್ಪಲು ಪ್ರದೇಶಗಳನ್ನು ಮುಳುಗಿಸಿತು. ಒಳಗಿದ್ದ ಅನೇಕ ರಾಕ್ಷಸ ಸಮೂಹದಿಂದ ವಿಚಿತ್ರವಾದ ಕವಚಗಳನ್ನು ಆಯುಧಗಳನ್ನು ಧರಿಸಿ ಸೊಗಸುವ ಯೋಧರಿಂದ ಕೂಡಿದ ಭಯಂಕರವಾದ ಸೇನೆಯು ವಿಶಾಲವಾದ ಸಮುದ್ರದ ನೀರಿನಿಂದ ಹೊರಕ್ಕೆ ಬಂದಿತು. ಆ ಸೇನೆಯಲ್ಲಿ ತಮಗೆ ತಕ್ಕ ಗಂಟೆಗಳಿಂದಲೂ ಕಿರುಗಂಟೆಗಳಿಂದಲೂ ಕೂಡಿ ರಾಕ್ಷಸೋತ್ತಮರನ್ನು ಏರಿಸಿಕೊಂಡು ಆನೆಗಳು ತಮ್ಮ ರೂಪದ ಭಯಂಕರತೆಯಿಂದ ಅವರಿಗೆ ಪೂರ್ಣ ಸಮಾನತೆಯನ್ನು ಪ್ರಕಟಿಸುತ್ತಾ ಹೊರಟವು. ಹಾಗೆಯೇ ಚಿನ್ನದ ಜೀನುಗಳನ್ನು ಹಾಕಿ ಸವಾರರೇರಿರುವ ಬಿಳಿಯ ಚಾಮರಗಳಿಂದ ಅಲಂಕೃತಗಳಾದ ಕುದುರೆಗಳು ಬೇಗನೆ ಒಟ್ಟಾಗಿ ಲಕ್ಷ ಕೋಟಿ ಸಂಖ್ಯೆಯಲ್ಲಿ ಹೊರಟವು. ಒಳ್ಳೆಯ ಚಕ್ರದಂಡ, ಅಚ್ಚು, ಮೂಕಿ ಇವುಗಳುಳ್ಳವಾಗಿ ಭದ್ರವಾಗಿ ಸೂರ್ಯನ ರಥದಂತೆ ವೇಗವುಳ್ಳವುಗಳಾದ ರಥಗಳು ಒಳ್ಳೆಯ ಶಸ್ತ್ರಯಂತ್ರಗಳಿಂದ ಕೂಡಿದವುಗಳಾಗಿ ಅದಿರುತ್ತ ಲೆಕ್ಕವಿಲ್ಲದಷ್ಟು ಹೊರಟವು. ಅಲ್ಲದೆ ಜಯಿಸಲು ಕುತೂಹಲವುಳ್ಳವರೂ ಹಿಂದೆ ಹಲವು ಸಾರಿ ಜಯವನ್ನು ಪಡೆದವರೂ ಆದ ಕಾಲಾಳುಗಳು ಉತ್ತಮವಾದ ಬಾಣ ಬತ್ತಳಿಕೆಗಳನ್ನು ಹಿಡಿದು ಹೊಡೆಯಲು ಒಬ್ಬರನ್ನೊಬ್ಬರು ತಳ್ಳುತ್ತ ರಾಕ್ಷಸನನ್ನು ಅನುಸರಿಸುವ ಬಹುಜನರು ಹೆಚ್ಚಾಗಿ ಹೊಳೆಯುತ್ತಿದ್ದರು. ರುರುರಾಕ್ಷಸನು ನೀರಿನಿಂದ ಹೊರಕ್ಕೆ ಬಂದು ದೇವತೆಗಳು ತನ್ನಿಂದ ಭಂಗ ಹೊಂದಲು ಬಳಿಕ ಚದುರಂಗ ಬಲದೊಡನೆ ಅಮರಾವತಿಯ ಮೇಲೆ ಹೊರಟನು. ಆ ರುರು ರಾಕ್ಷಸೇಂದ್ರನು ದೇವತೆಗಳೊಡನೆ ಯುದ್ಧ ಮಾಡಿದನು. ಯುದ್ಧದಲ್ಲಿ ಅಸುರರು ಸುರರನ್ನು, ಸುರರು ಅಸುರರನ್ನು ಘೋರವಾದ ಮುದ್ಗರಗಳಿಂದಲೂ ಒನಕೆಗಳಿಂದಲೂ ಬಾಣಗಳಿಂದಲೂ ದೊಣ್ಣೆಗಳಿಂದಲೂ ಹೊಡೆದರು. ಹೀಗೆ ಸ್ವಲ್ಪ ಕಾಲ ಯುದ್ಧ ಮಾಡಿ ಬಳಿಕ ಇಂದ್ರನೊಡಗೂಡಿದ ದೇವತೆಗಳು ರಾಕ್ಷಸರಿಂದ ಸೋತು ಒಡನೆಯೇ ಹಿಮ್ಮೆಟ್ಟಿ ನಿಟ್ಟೋಟ ಓಡಿದರು. ದೇವತೆಗಳು ಪರಾಜಿತರಾಗಿ ವೇಗದಿಂದ ಓಡಲಾಗಿ ವೀರ್ಯವಂತನಾದ ರುರು ರಾಕ್ಷಸನು ದೇವತೆಗಳನ್ನು ಹಿಂದಟ್ಟಿ ಓಡಿದನು.
ಬಳಿಕ ದೇವತೆಗಳ ಗುಂಪಿನವರೆಲ್ಲರೂ ಭಯಪರವಶರಾಗಿ ಓಡುತ್ತಾ ಯಾರನ್ನು ಕಾಲರಾತ್ರಿಯೆಂದು ಹೇಳುವರೋ ಸಂಹಾರಕಾರಿಣಿಯೂ ತಾಮಸ ಶಕ್ತಿಯೂ ಉತ್ತಮಳೂ ಆದ ಆ ರೌದ್ರೀದೇವಿಯು ತಪಸ್ಸಿನಲ್ಲಿ ನಿರತಳಾಗಿ ನೆಲೆಸಿದ್ದ ಉತ್ತಮವಾದ ನೀಲಗಿರಿಗೆ ಹೋದರು. ಆ ದೇವಿಯು ಭಯದಿಂದ ನಡುಗುವ ಮನದ ಆ ದೇವತೆಗಳನ್ನು ನೋಡಿ ಸುರೋತ್ತಮರಾದ ಅವರಿಗೆ ಹೆದರಬೇಡಿ ಎಂದು ಗಟ್ಟಿಯಾಗಿ ಹೇಳಿದಳು. ದೇವಿಯು ಹೇಳುತ್ತಾಳೆ, ದೇವತೆಗಳೇ, ಇದೇನು ನಿಮ್ಮ ಗತಿಯು ವ್ಯಾಕುಲವಾಗಿ ಕಾಣುತ್ತದೆ. ದೇವತೆಗಳೇ, ನಿಮ್ಮ ಭಯಕ್ಕೆ ಕಾರಣವನ್ನು ನಿಜವಾಗಿ ಬೇಗನೆ ಹೇಳಿರಿ. ದೇವತೆಗಳು ಹೇಳುತ್ತಾರೆ, ಪರಮೇಶ್ವರಿ, ಭಯಂಕರವಾದ ಪರಾಕ್ರಮವುಳ್ಳ ರುರುವೆಂಬ ಆ ರಾಕ್ಷಸೇಂದ್ರನು ಇದೋ ಬರುತ್ತಾನೆ. ಅವನಿಂದ ಹೆದರಿದ ನಮ್ಮನ್ನು ನೀನು ರಕ್ಷಿಸು. ದೇವತೆಗಳಿಂದ ಹೀಗೆ ಪ್ರಾರ್ಥಿತಳಾದ ಘೋರ ಪರಾಕ್ರಮವುಳ್ಳ ಶುಭೆಯಾದ ದೇವಿಯು ದೇವತೆಗಳೆದುರಿಗೆ ಹೆಚ್ಚಾದ ಸಂತೋಷದಿಂದ ನಕ್ಕಳು. ನಗುತ್ತಿದ್ದ ಆ ದೇವಿಯ ಬಾಯಿಂದ ಹಲವು ಬಗೆಯಾಗಿ ವಿಕಾರವುಳ್ಳವರಾಗಿ ಈ ಪ್ರಪಂಚವನ್ನೇ ವ್ಯಾಪಿಸಿದ ಬಹಳ ಜನ ದೇವಿಯರು ಹೊರಟರು. ಅವರೆಲ್ಲರೂ ಪಾಶಾಂಕುಶಧರರು, ದೊಡ್ಡದಾದ ಸ್ತನಗಳುಳ್ಳವರು, ಶೂಲಗಳನ್ನು ಹಿಡಿದಿರುವವರು, ಎಲ್ಲರೂ ಭಯಂಕರರು, ಬಿಲ್ಲುಗಳನ್ನು ಹಿಡಿದವರು, ಶುಭಕರರು. ಕೋಟಿ ಸಂಖ್ಯೆಯಲ್ಲಿ ಅವರೆಲ್ಲರೂ ಆ ದೇವಿಯನ್ನು ಬಳಸಿ ನಿಂತರು. ಮಹಾಬಲಶಾಲಿನಿಯರಾದ ಅವರು ಬಾಣ ಬತ್ತಳಿಕೆಗಳನ್ನು ಧರಿಸಿದವರಾಗಿ ರಾಕ್ಷಸರೊಡನೆ ಯುದ್ಧ ಮಾಡಿದರು. ಕ್ಷಣಕಾಲದಲ್ಲಿ ಆ ರಾಕ್ಷಸ ಸೈನ್ಯವೆಲ್ಲವೂ ಅವರಿಂದ ಹತವಾಯಿತು. ದೇವತೆಗಳೆಲ್ಲರೂ ಆ ದೇವಿಯರೊಡನೆ ಸೇರಿ ರಾಕ್ಷಸ ಸೇನೆಯ ಮೇಲೆ ಯುದ್ಧ ಮಾಡಿದರು. ಕಾಲರಾತ್ರಿಯ ಸೈನ್ಯವೂ ದೊಡ್ಡದಾದ ದೇವಸೇನೆಯು ಆ ರಾಕ್ಷಸ ಸೈನ್ಯವೆಲ್ಲವನ್ನೂ ಯಮಗೃಹಕ್ಕೆ ಕಳುಹಿಸಿತು. ಆ ಮಹಾಯುದ್ಧದಲ್ಲಿ ರುರು ದೈತ್ಯನೊಬ್ಬನೇ ಉಳಿದನು. ಅವನು ಬಹುಭಯಂಕರವಾದ ರೌರವಿ ಎಂಬ ಮಾಯೆಯನ್ನು ಬೀರಿದನು.
ಆ ಭಯಂಕರವಾದ ಮಾಯೆಯು ದೇವತೆಗಳೆಲ್ಲರಿಗೂ ಅಜ್ಞಾನವನ್ನು ಉಂಟು ಮಾಡುತ್ತಾ ಹರಡಿತು. ಅದರಿಂದ ಮೋಹಿತರಾದ ದೇವತೆಗಳೆಲ್ಲರೂ ನಿದ್ದೆಗೊಳಗಾದರು. ರೌದ್ರೀದೇವಿಯು ತ್ರಿಶೂಲದಿಂದ ಯುದ್ಧದಲ್ಲಿ ಆ ರುರು ದೈತ್ಯನನ್ನು ಚೆನ್ನಾಗಿ ಹೊಡೆದಳು. ಅವಳಿಂದ ಏಟು ತಿಂದ ಆ ರುರುರಾಕ್ಷಸನ ತೊಗಲು ಬೋಳು ತಲೆಯೂ ಎರಡೂ ಪೂರ್ತಿಯಾಗಿ ಬೇರೆಯಾದವು. ರುರುರಾಕ್ಷಸೇಂದ್ರನ ಚರ್ಮ ಮುಂಡಗಳನ್ನು ದೇವಿಯು ಕ್ಷಣಮಾತ್ರದಲ್ಲಿ ಬೇರ್ಪಡಿಸಿ ಹಾಳು ಮಾಡಿದುದರಿಂದ ಅವಳು ಚಾಮುಂಡ ಎನಿಸಿಕೊಂಡಳು. ಸರ್ವಭೂತ ಮಹಾರೌದ್ರಿಯೂ ಪರಮೇಶ್ವರಿಯೂ ಸಂಹಾರಿಣಿಯೂ ಕಾಲರಾತ್ರಿಯೂ ಆದ ಆ ದೇವಿಯ ಅನುಚರಿಯರಾದ ದೇವಿಯರು ಕೋಟಿ ಲೆಕ್ಕಕ್ಕೂ ಮೀರಿದವರು. ಅವರು ಪೂಜ್ಯೆಯಾದ ಆ ದೇವಿಯನ್ನು ಬಳಸಿ ನಿಂತರು. ಎಲ್ಲರೂ ಹಸಿವುಳ್ಳವರಾಗಿ, ದೇವಿ, ನಾವು ಹಸಿವಿನಿಂದ ಪೀಡಿತರಾಗಿದ್ದೇವೆ, ಶುಭೆ, ನಮಗೆ ಊಟಕ್ಕೆ ಕೊಡು ಎಂದು ಆ ದೇವಿಯನ್ನು ಎಚ್ಚರಿಕೆಯಿಂದ ಕೇಳಿದರು. ಹೀಗೆ ಕೇಳಿಸಿಕೊಂಡ ದೇವಿಯು ಅವರಿಗೆ ಊಟಕ್ಕಾಗಿ ಚಿಂತಿಸಿ ಕೂಡಲೇ ಏನನ್ನೂ ಪಡೆಯದೆ ಬಳಿಕ ವಿಭುವು ಪಶುಪತಿಯೂ ಮಹಾದೇವನೂ ಆದ ರುದ್ರನನ್ನು ಧ್ಯಾನಿಸಿದಳು. ಪರಮಾತ್ಮನೂ ತ್ರಿಲೋಚನನೂ ಆದ ರುದ್ರನು ಸ್ಮರಣೆಯಿಂದ ಪ್ರತ್ಯಕ್ಷನಾದನು. ಅವನು ಬೇಗನೆ ದೇವಿಯನ್ನು ಕುರಿತು, ವರಾರೋಹೆ, ದೇವಿ, ನೀನು ಹೇಳಬೇಕಾದ ಕೆಲಸವೇನು? ನಿನ್ನ ಮನಸ್ಸಿನಲ್ಲಿರುವುದನ್ನು ಹೇಳು ಎಂದನು. ದೇವಿಯು ಹೇಳುತ್ತಾಳೆ, ಪ್ರಭುವೇ, ಭೋಜನಾರ್ಥಿಗಳಾದ ಈ ದೇವಿಯರು ನನ್ನನ್ನು ಬಲಾತ್ಕರಿಸುತ್ತಿದ್ದಾರೆ. ಇವರಿಗೆ ಊಟಕ್ಕೆ ಏನನ್ನಾದರೂ ನೀನು ಕೊಡಬೇಕಾಗಿದೆ. ಇಲ್ಲವಾದರೆ ಮಹಾಬಲಶಾಲಿನಿಯರಾದ ಇವರು ನನ್ನನ್ನು ಬಲವಂತದಿಂದ ತಿಂದು ಬಿಡುವರು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ತೊಂಬತ್ತಾರನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.